ನಮಸ್ತೆ ಸ್ನೇಹಿತರೆ, ಕನ್ನಡ ದೀಪ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ವಡ್ಡಾರಾಧನೆಯ 17ನೇ ಕಥೆಯಾಗಿರುವಂತಹ ಮಹೇಂದ್ರ ದತ್ತಾಚಾರ್ಯರ್ ಮೊದಲಾದ 500 ರಿಸಿಯರ್ಕಳ ಕಥೆಯ ಸಾರಾಂಶವನ್ನು ತಿಳ್ಕೊಳ್ಳೋಣ. ಜಂಬೂದ್ವೀಪದ ಭರತ ಕ್ಷೇತ್ರದಲ್ಲಿ ವಿದೇಹ ಅನ್ನೋ ನಾಡು, ಆ ನಾಡಲ್ಲಿ ಸಾವಸ್ತಿ ಅನ್ನೋ ಪಟ್ಟಣ ಇದೆ. ಈ ಪಟ್ಟಣವನ್ನು ಆಳ್ವಿಕೆ ಮಾಡುವಂಥ ರಾಜ ಜಿತಶತ್ರು, ಇವನ ಮಹಾರಾಣಿ ಧಾರಿಣಿ. ಈ ರಾಜ ದಂಪತಿಗಳಿಗೆ ಇಬ್ಬರು ಮಕ್ಕಳಿರ್ತಾರೆ. ಅಣ್ಣ ಸ್ಕಂದಕುಮಾರ, ತಂಗಿ ಪುಂಡ್ರಯಶೆ. ಒಂದು ಗಂಡು ಒಂದು ಹೆಣ್ಣು, ಇಬ್ಬರು ಮಕ್ಕಳಿರ್ತಾರೆ ಈ ರಾಜ ದಂಪತಿಗಳಿಗೆ. ಈ ಪುಂಡ್ರಯಶೆಯನ್ನು ದಕ್ಷಿಣ ಭಾರತದಲ್ಲಿರುವಂತಹ ಕುಂಭಕಾರಘಟ ಅನ್ನೋ ಪಟ್ಟಣವನ್ನು ಆಳ್ವಿಕೆ ಮಾಡೋ ದಂಡಕ ಅನ್ನೋ ರಾಜನಿಗೆ ಕೊಟ್ಟು ಮದುವೆ ಮಾಡಿರ್ತಾರೆ. ಯಾರನ್ನ? ಪುಂಡ್ರಯಶೆಯನ್ನು ದಂಡಕನಿಗೆ ಕೊಟ್ಟು ಮದುವೆ ಮಾಡಿರ್ತಾರೆ. ಇದ್ದೊಬ್ಬ ಮಗಳ ಮದುವೆ ಆಯಿತು. ಈ ರಾಜನಿಗೆ ಇನ್ನೇನು ಚಿಂತೆ ಇರುತ್ತೆ? ಯಾವುದೂ ಇಲ್ಲ ಅಲ್ವಾ? ತನ್ನ ಪತ್ನಿ ಮಗನ ಜೊತೆ ತುಂಬ ಸುಖವಾಗಿ ತಮ್ಮ ಇಷ್ಟಾರ್ಥ ಸುಖಗಳನ್ನು ಅನುಭವಿಸ್ಕೊಂತ ಕಾಲವನ್ನು ಕಳೀತಾ ಇರ್ತಾರೆ. ಹೀಗೆ ಕೆಲ ಕಾಲ ಕಳೆಯುತ್ತೆ. ಕಾಲ ಕಳೆದಂತೆ ಕಳೆದಂತೆ ಈ ಜಿತಶತ್ರುವಿನ ಮಗ ಇದ್ನಲ್ವಾ ಸ್ಕಂದಕುಮಾರ, ಅವನಿಗೆ ರಾಜ್ಯದ ಮೇಲೆ ವ್ಯಾಮೋಹ ಹೋಗ್ಬಿಡುತ್ತೆ. ಮತ್ತು ಏನು ಮಾಡ್ತಾನೀಗ ಅಂತ ಅಂದರೆ ಧರ್ಮದ ಹಾದಿಯಲ್ಲಿ ನಡೆಯೋದಕ್ಕೆ ಮುಂದಾಗ್ತಾನೆ. ನಂತರದಲ್ಲಿ ವೈರಾಗ್ಯ ಪರನಾಗಿ ಮುನಿಸುವ್ರತ ತೀರ್ಥಂಕರ ಮಹಾದೇವರ ಬಳಿಯಲ್ಲಿ ಮಹೇಂದ್ರ ದತ್ತನ ಜೊತೆಗೆ ಈ ಜಿತಶತ್ರುವಿನ ಮಗನಾಗಿರುವಂತಹ ಸ್ಕಂದಕುಮಾರ ಇವರನ್ನು ಸೇರಿಸಿ ಒಟ್ಟು 500 ಮಂದಿ ರಾಜಕುಮಾರರು ತಪಸ್ಸನ್ನು ಮಾಡೋದಕ್ಕೆ ಉಪದೇಶವನ್ನು ಪಡ್ಕೊತಾರೆ, ಜೈನ ದೀಕ್ಷೆಯನ್ನು ಪಡ್ಕೊತಾರೆ. ಒಬ್ಬರಲ್ಲ ಇಬ್ಬರಲ್ಲ, ಒಟ್ಟು 500 ಮಂದಿ ರಾಜಕುಮಾರರು ಜೈನ ದೀಕ್ಷೆಯನ್ನು ತಗೊಂಡಿದ್ದಾರೆ. ಗುರುಪದೇಶವನ್ನು ಪಡೆದು ಗುರುಗಳ ಸಾನ್ನಿಧ್ಯದಲ್ಲೇ ಎಲ್ಲ ವಿದ್ಯೆಗಳನ್ನು ಕಲಿತು ಕೊನೆಯದಾಗಿ ಅಭಿನಂದನ ಅನ್ನೋ ಗಣಧರರ ಜೊತೆಗೆ ಗ್ರಾಮ, ನಗರ, ಕೇಡ, ಕರ್ವಡ, ಮಂಬಣ, ಪಟ್ಟಣ, ದ್ರೋಣಮುಖಗಳಲ್ಲಿ ಸಂಚಾರ ಮಾಡ್ಕೊತ ಬರಬೇಕಾದ್ರೆ ಕಳಿಂಗ ದೇಶದಲ್ಲಿ ದಂತಪುರ ಅನ್ನೋ ಪಟ್ಟಣ ಇರುತ್ತೆ. ಅಲ್ಲಿಗೆ ಈ 500 ಮಂದಿ, ಸರಿಸುಮಾರು 500 ಮಂದಿ ಋಷಿ ಸಮೂಹ ಬಂದು ಕೆಲವು ದಿವಸ ತಂಗುತ್ತೆ. ಸರಿ, ಈ ಕಳಿಂಗ ದೇಶದ ದಂತಪುರವನ್ನು ಯಾರು ಆಳ್ವಿಕೆ ಮಾಡ್ತಾಯಿದ್ರು ಅಂತ ಅಂದರೆ ಈ ಪಟ್ಟಣವನ್ನು ಜನಾರ್ದನ ಮಹಾರಾಜ ಆಳ್ವಿಕೆ ಮಾಡ್ತಾ ಇದ್ದ. ಮಹಾರಾಜನ ರಾಜಪುರೋಹಿತ ವ್ಯಾಳ ಅನ್ನೋನು. ಈತ ಏನು ಮಾಡ್ತಾನೆ, ತಾನು ಎಲ್ಲರಿಗಿನ್ನ ಬುದ್ಧಿವಂತ ಅಂತ ತೋರಿಸ್ಕೊಳ್ಳೋದಕ್ಕೋಸ್ಕರ ಅಲ್ಲಿ ಬಂದು ತಂಗಿದ್ರಲ್ವ ಆ ಋಷಿ ಸಮೂಹ, ಆ 500 ಮಂದಿ ಋಷಿಗಳನ್ನು ರೆಪ್ರೆಸೆಂಟ್ ಮಾಡ್ತಿರೋಂತಹ ಸ್ಕಂದಕುಮಾರ ಋಷಿಗಳ ಜೊತೆಗೆ ವಾಗ್ವಾದವನ್ನು ಮಾಡಿ ಸೋತು ಹೋಗ್ಬಿಡ್ತಾನೆ. ಯಾರು ಸೋಲೋದು? ವ್ಯಾಳ ಅನ್ನೋನು ಸೋತು ಹೋಗ್ಬಿಡ್ತಾನೆ. ಇದರಿಂದ ರಾಜನಿಗೆ ತುಂಬಾ ಕೋಪ ಬರುತ್ತೆ. ಅದೇ ಕೋಪದಲ್ಲಿ ರಾಜ ಅವನನ್ನು ತನ್ನ ಆಸ್ಥಾನದಿಂದಲೇ ಅಲ್ಲ ತನ್ನ ಪಟ್ಟಣದಿಂದಲೇ ಬಿಟ್ಟು ಓಡಿಸ್ಬಿಡ್ತಾನೆ. ನನ್ನ ರಾಜ್ಯದಲ್ಲಿ ನೀನು ಇರಬೇಡ, ಹೊರಟೋಗು ಅಂತ ಗಡಿಪಾರು ಮಾಡಿಬಿಡ್ತಾನೆ. ಈಗ ವ್ಯಾಳ ಏನು ಮಾಡ್ತಾನೆ, ಎಲ್ಲಿಗೆ ಹೋಗ್ತಾನೆ ಅಂತ ಅಂದರೆ ನೋಡಿ, ಈ ಪುರೋಹಿತ ಆಗಿರುವಂಥ ವ್ಯಾಳ ದಂಡಕ ರಾಜನ ಹತ್ರ ಸೇವಕನಾಗಿ ನಂತರ ಮಂತ್ರಿ ಪದವಿಯನ್ನು ಗಿಟ್ಟಿಸ್ಕೊಂಡು ಅಲ್ಲಿ ಕೆಲಸವನ್ನು ಮಾಡ್ತಾ ಇರ್ತಾನೆ. ದಂಡಕ ಯಾರು ಹೇಳಿ? ಈ ಸ್ಕಂದಕುಮಾರ ಋಷಿಗಳಕ್ಕೂ ಮುಂಚೆ ಸ್ಕಂದಕುಮಾರನ ತಂಗಿ ಇದ್ಲಲ್ವ ಪುಂಡ್ರಯಶೆ ಅಂತ, ಆಕೆಯ ಗಂಡನೇ ಈ ದಂಡಕ.
ಈ ದಂಡಕನ ಹತ್ರ ಈ ವ್ಯಾಳ ಅನ್ನೋನು ಹೋಗಿ ಮಂತ್ರಿ ಪದವಿಯಲ್ಲಿ ಕೆಲಸವನ್ನು ಮಾಡ್ತಾ ಇರ್ತಾನೆ. ಇತ್ತ ಈ ದಂತಪುರದಲ್ಲಿ ಋಷಿಗಳು ತಂಗಿದ್ರಲ್ವಾ, ಈ ಋಷಿ ಸಮೂಹ ಮತ್ತೆ ತನ್ನ ಸಂಚಾರವನ್ನು ಶುರು ಮಾಡುತ್ತೆ. ಗ್ರಾಮ, ನಗರ, ಕೇಡ, ಕರ್ವಡ, ದ್ರೋಣಮುಖಗಳಲ್ಲಿ ಸಂಚಾರ ಮಾಡ್ಕೊತ ಈಗ ಕುಂಭಕಾರಘಟ ಅನ್ನೋ ಪಟ್ಟಣಕ್ಕೆ ಬಂದು ತಂಗ್ತಾರೆ. ಈ ಕುಂಭಕಾರಘಟ ಯಾರ ಪಟ್ಟಣ ಆಗಿತ್ತು? ದಂಡಕ ಮಹಾರಾಜನ ಪಟ್ಟಣ ಆಗಿತ್ತು. ದೊಡ್ಡದೊಂದು ಋಷಿ ಸಮೂಹ ನಮ್ಮ ಪಟ್ಟಣಕ್ಕೆ ಆಗಮಿಸಿದೆ ಅನ್ನೋ ಸುದ್ದಿಯನ್ನು ಕೇಳಿದಂತಹ ದಂಡಕ ಬಹಳ ಭಯಭಕ್ತಿಯಿಂದ ಅವರ ಹತ್ರ ಹೋಗಿ ನಮಸ್ಕಾರವನ್ನು ಮಾಡಿ ಅಭಿನಂದನ ಋಷಿಗಳ ಬಳಿಯಲ್ಲಿ ಧರ್ಮದ ವಿಚಾರವನ್ನು ಕೇಳಿ ಅದನ್ನು ಮೆಚ್ಚಿಕೊಂಡು ಅದನ್ನು ನಂಬಿ ಶ್ರಾವಕ ವ್ರತಗಳನ್ನು ತಾನೂ ಕೂಡ ಸ್ವೀಕಾರ ಮಾಡ್ತಾನೆ, ಶ್ರಾವಕನಾಗ್ತಾನೆ. ಇದರಿಂದ ಏನು ಗೊತ್ತಾಗ್ತಿದೆ? ಈ ದಂಡಕ ಮಹಾರಾಜ ಕೂಡ ಜೈನ ಯತಿಗಳ ಭಕ್ತನಾಗಿದ್ದ ಅಂತ ಗೊತ್ತಾಗ್ತಿದೆ ಅಲ್ವಾ? ಅದೇ ಭಯಭಕ್ತಿಯಿಂದ ಇವ್ರೇನು ಮಾಡ್ತಾರೆ, ಆ 500 ಮಂದಿ ಋಷಿಗಳನ್ನು ಪ್ರತಿಯೊಂದು ದಿವಸವೂ ತಮ್ಮ ಮನೆಗೆ ಊಟಕ್ಕೆ ಆಹ್ವಾನಿಸ್ತಾರೆ. ಅಂದರೆ ಅವರು ಪಾರಾಯಣ ಮಾಡಬೇಕಾಗಿತ್ತಲ್ವ, ಅದಕ್ಕೆ ಇವರೇ ಆಹ್ವಾನ ಮಾಡ್ತಾರೆ. ಅತ್ಯಂತ ಭಕ್ತಿಯಿಂದ ಭಿಕ್ಷೆಗೆ ನಿಲ್ಲಿಸಿ ತಾವೇ ಸ್ವತಃ ಅವ್ರ ಜೊತೆಯಲ್ಲಿ ಇದ್ಕೊಂಡು ದಿವ್ಯವಾದಂಥ ಆಹಾರವನ್ನು ಅವರಿಗೆ ಉಣಬಡಿಸಿ ಋಷಿಗಳು ಯಾವ ರೀತಿ ಹೇಳ್ತಾರೋ ಏನನ್ನು ಹೇಳ್ತಾರೋ ಅವರ ಆಜ್ಞಾಧಾರಕರಾಗಿ ನಡ್ಕೊತಾ ಇರ್ತಾರೆ ದಂಡಕ ಮಹಾರಾಜ. ಎಂಥ ಭಕ್ತಿ ಅಲ್ವಾ ದಂಡಕ ಮಹಾರಾಜಂದು. ಆದರೆ ಇಲ್ಲೊಬ್ಬ ಮಂತ್ರಿ ಇದ್ನಲ್ವಾ, ವ್ಯಾಳ ಅನ್ನೋನು, ಅವನು ಈ ಹಿಂದೆ ಸ್ಕಂದಕುಮಾರ ಋಷಿಗಳ ಜೊತೆಯಲ್ಲಿ ವಾದ ಮಾಡಿ ಸೋತ್ಬಿಟ್ಟು ಆ ರಾಜ್ಯದಿಂದ ಹೊರಗಡೆ ದಬ್ಬಿಸ್ಕೊಂಡಿರುವಂತಹ ಒಂದು ಸೇಡಿತ್ತಲ್ವಾ, ಅದೇ ಕಾರಣವಾಗಿ ಈ ಋಷಿ ಸಮೂಹವನ್ನು ಹೇಗಾದರೂ ಮಾಡಿ ಇಲ್ಲಿಂದ ಓಡಿಸ್ಬೇಕಲ್ಲ ಅಂತ ಒಂದು ಉಪಾಯವನ್ನು ಹುಡುಕ್ತಿರ್ತಾನೆ. ಕೊನೆಗೂ ಒಂದು ಉಪಾಯ ಹೊಳೆದೇ ಬಿಡುತ್ತೆ. ನೋಡಿ, ರಾಜನ ಹತ್ರ ಮಾತ್ರ ಈ ವ್ಯಾಳ ತನಗೂ ಕೂಡ ಭಕ್ತಿ ಇದೆ ಅಂತ ತೋರಿಸ್ಕೊತಾ ಇರ್ತಾನೆ. ಯಾಕಂದರೆ ಮುಂದೆ ನಾನು ಮಾಡೋವಂಥ ಕೆಟ್ಟ ಕೆಲಸಕ್ಕೆ ಈ ನನ್ನ ನಡತೆಗಳು ಕಾರಣ ಆಗಬಾರ್ದು, ರಾಜನಿಗೆ ಯಾವುದು ಸುಳಿವು ಕೊಡಬಾರ್ದು ಅಂತ ಅವನು ಒಳ್ಳೆ ಥರದಲ್ಲೇ ನಟಿಸ್ತಾ ಇರ್ತಾನೆ. ಸರಿ, ಅವನು ಯಾವ ಉಪಾಯವನ್ನು ಹೂಡಿದ್ದ ಅದನ್ನು ತಿಳ್ಕೊಬೇಕಲ್ವಾ? ನೋಡಿ, ಆ ಉಪಾಯವನ್ನು ಎಷ್ಟು ಚೆನ್ನಾಗಿ ಇಂಪ್ಲಿಮೆಂಟ್ ಮಾಡ್ತಾನೆ ಅಂತಂದರೆ, ಪ್ರತಿದಿನ ಇವನು ಆ ಕಾಡಿಗೆ, ಋಷಿ ಸಮೂಹ ಇತ್ತಲ್ವ, ಆ ಕಾಡಿಗೆ ಹೋಗಿ ಆ ಋಷಿಗಳ ಸಿದ್ಧಾಂತವನ್ನೆಲ್ಲ ಕೇಳಿಸ್ಕೊಂಡು ಬರ್ತಾ ಇದ್ದ. ಯಾಕೋಸ್ಕರ ಬರ್ತಾ ಇದ್ದ ಅಂತಂದರೆ, ಆ ಋಷಿಗಳು ಪಠಣ ಮಾಡುವಂಥ ಸ್ಥಳ ಯಾವುದು ಅಂತ ತಿಳ್ಕೊಬೇಕಾಗಿರುತ್ತೆ. ಹಾಗಾಗಿ ಹೋಗಿ ಅವರು ಆ ಒಂದು ಸಿದ್ಧಾಂತಗಳನ್ನು ಕೇಳಿಸ್ಕೊಂಡು ವಾಪಸ್ ಬರ್ತಾ ಇದ್ದ ವ್ಯಾಳ. ಹೀಗೆ ಒಂದೆರಡು ಸಲ ಮಾಡ್ತಾನೆ. ಮೂರನೇ ಸಲ ಏನು ಮಾಡ್ತಾನೆ, ಯಾರಿಗೂ ಗೊತ್ತಾಗ್ದಲ್ಲಿರುವಂಥ ರೀತಿಯಲ್ಲಿ ಆ ಋಷಿಗಳು ಪಠಣ ಮಾಡುವಂಥ ಸ್ಥಳದ ಹತ್ತಿರದಲ್ಲೇ ಒಂದು ಗಿಡ ಇರುತ್ತೆ. ಆ ಗಿಡದ ಕೆಳಗಡೆ ಕೆಲವು ಆಯುಧಗಳನ್ನು ಇವನೇ ಹೂತ್ಬಿಟ್ಟು ಮಹಾರಾಜನ ಹತ್ರ ಬಂದ್ಬಿಟ್ಟು ದೂರನ್ನು ಕೊಡ್ತಾನೆ. ರಾಜನ ಏಕಾಂತದ ಸಮಯದಲ್ಲಿ ದೂರು ಕೊಡ್ತಾ ಇರೋದು ಅದು ಏನಂತ, ಮಹಾಪ್ರಭು, ಈ 500 ಮಂದಿ ಋಷಿಗಳು ರಾಜಕುಮಾರರೇ ಆಗಿದ್ದಾರೆ. ಇವರು ಮಹತ್ತರವಾದ ಶಕ್ತಿ ಪರಾಕ್ರಮಗಳುಳ್ಳವರು. ನಿಮಗೆ ಋಷಿರೂಪವನ್ನು ತೋರಿಸಿ ನಿಮ್ಮನ್ನು ನಂಬಿಸಿ ನಿಮ್ಮ ಪ್ರಾಣಕ್ಕೆ ಅಪಾಯವನ್ನು ಉಂಟು ಮಾಡಬೇಕು ಅಂತಲೇ ಬಂದಿದ್ದಾರೆ. ಆದ್ದರಿಂದ ಅವರ ಬಳಿಗೆ ನೀವು ಆಗಾಗ ಹೋಗುವುದು ಬೇಡ, ಅವರನ್ನು ನಂಬಲೇಬೇಡಿ ಅಂತ ಹೇಳ್ತಾರೆ. ಮತ್ತೆ ಈ ವ್ಯಾಳನೆ ರಾಜನಿಗೆ ಮಾತಾಡೋದಕ್ಕೆ ಬಿಡ್ದಲೇ ಅದು ಹೆಂಗೆ ನಾವು ಗೊತ್ತು ಮಾಡ್ಕೊಳ್ಳೋದು ಇವಾಗ, ಇವರು ಋಷಿಗಳೋ ಅಥವಾ ರಾಜಕುಮಾರರೋ ಅಂತ?
ಹಾಂ, ಒಂದು ಕೆಲಸ ಮಾಡಿಬಿಡೋಣ, ಅವರು ಆಯುಧಗಳನ್ನು ಹೂತಿಟ್ಟಿದ್ದಾರಲ್ವಾ, ಆದ್ದರಿಂದ ನಮ್ಗೆ ಹತ್ತಿರ ಆಗಿರುವಂಥ ಕೆಲವರನ್ನು ಅವ್ರ ಹತ್ರ ಕಳಿಸ್ಬಿಟ್ಟು ಅವರು ಪಠಣೆ ಮಾಡುವಂತಹ ಸ್ಥಳಗಳಲ್ಲಿ ಸುತ್ತಲೂ ಪರೀಕ್ಷೆ ಮಾಡಿಸ್ಬಿಡೋಣ. ಹಿಂಗೆ ಮಾಡಿದ್ರೆ ಆ ಋಷಿಗಳ ಬಂಡವಾಳ ಬಯಲಾಗುತ್ತೆ ಪ್ರಭು ಅಂತ ಹೇಳ್ತಾನೆ. ಇವನ್ ಮಾತು ಕೇಳಿ ರಾಜ ಕೂಡ ಅವರನ್ನು ಪರೀಕ್ಷೆ ಮಾಡಬೇಕು ಅಂತ ಸೈನಿಕರಿಗೆ ಆಜ್ಞೆಯನ್ನು ಮಾಡ್ತಾರೆ. ಆ ಸೈನಿಕರು ಈ ಋಷಿಗಳಿದ್ದಂಥ ಸ್ಥಳಕ್ಕೆ ಹೋಗಿ ಅಲ್ಲೆಲ್ಲ ಸುತ್ತ ಹುಡ್ಕಾಡಿ ಕೊನೆಗೆ ಆ ವ್ಯಾಳ ಹೇಳಿದ್ನಲ್ವ, ಆ ಗಿಡದ ಕೆಳಗಡೆ ಆಯುಧಗಳನ್ನ ಹೂತಿಟ್ಟಿದ್ದಾರೆ ಅಂತ, ಅಲ್ಲಿಗೋಗಿ ಆ ಗಿಡದ ಸಮೀಪ ತೋಡಿ ನೋಡಿದಾಗ ಅಲ್ಲಿ ಆಯುಧಗಳು ಸಿಗ್ತವೆ. ಆ ಆಯುಧಗಳನ್ನು ಸೈನಿಕರು ಎತ್ಕೊಂಬಂದು ರಾಜನ ಮುಂದೆ ಇಡ್ತಾರೆ. ಈ ಕಡೆ ವ್ಯಾಳನಿಗೆ ತುಂಬಾ ಖುಷಿಯಾಗುತ್ತೆ. ಯಾಕಂದರೆ ರಾಜನಿಗೆ ಮೋಸ ಮಾಡಿಬಿಟ್ಟಿದ್ದಾರೆ ಅಂದ್ಬಿಟ್ಟು ರಾಜ ಯಾವ ಥರ ಶಿಕ್ಷೆ ಕೊಡ್ಬೋದು ಅಥವಾ ಊರು ಬಿಟ್ಟೆ ಓಡಿಸ್ಬಿಡ್ತಾನ, ಈ ಥರ ಏನೇನೋ ಯೋಚನೆ ಮಾಡ್ತಾ ಇದ್ದಾನೆ, ತುಂಬ ಖುಷಿ ಪಡ್ತಾ ಇದ್ದಾನೆ ರಾಜ ಏನು ಮಾತಾಡ್ತಾನೆ ಇವಾಗ ಅಂತ. ಆದರೆ ರಾಜ ಋಷಿಗಳು ಒಂದು ಇರುವೆಗಾದರೂ ಕೆಟ್ಟದನ್ನು ಬಯಸೋರಲ್ಲ, ಅವರು ನನಗೆ ಕೆಟ್ಟದನ್ನು ಮಾಡ್ತಾರಾ, ಆ ಥರ ಯೋಚನೆ ಕೂಡ ಮಾಡ್ತಾರಾ? ಇಲ್ಲ. ಋಷಿಗಳನ್ನು ಕಂಡ್ರೆ ಆಗ್ದಲೇ ಇರೋಂಥವ್ರೆ ಈ ಥರ ಆಯುಧಗಳನ್ನು ಅವ್ರ ಹತ್ರ ಹೋಗಿ ಊತಿಟ್ಟಿದ್ದಾರೆ ಇರ್ಬೋದು, ಇದೇ ನಿಜ ಅಂತ ರಾಜ ಆ ಮಂತ್ರಿಗೆ ಹೇಳಿ ಆ ಸಂಗತಿಯನ್ನೇ ಒಂದು ರೀತಿ ಅಲಕ್ಷ್ಯ ಮಾಡಿ ಸುಮ್ಮನಾಗ್ಬಿಡ್ತಾನೆ. ನೋಡಿ, ರಾಜನಿಗೆ ಆ ಋಷಿ ಸಮೂಹದ ಮೇಲೆ ಒಂದು ಎಳ್ಳಷ್ಟು ಕೋಪ ದ್ವೇಷ ಅನ್ನೋದು ಇರೋದಿಲ್ಲ. ಈಗ ವ್ಯಾಳ ಮಂತ್ರಿ ಏನಾದ? ಅವನಿಷ್ಟಕ್ಕೆ ಸುಮ್ಮನಾಗ್ಬಿಟ್ನಾ? ಇಲ್ಲ, ಅವನು ಹೇಗಾದರೂ ಮಾಡಿ ಋಷಿಗಳ ಮೇಲಿರುವಂಥ ಕೋಪವನ್ನು ತೀರಿಸ್ಕೊಬೇಕು ಅಂತ ಹಗೆಯನ್ನು ಸಾಧಿಸ್ತಾ ಇರ್ತಾನೆ. ಮತ್ತೆ ಅವನೇನು ಮಾಡ್ತಾನೆ, ಕೆಲವು ದಿನ ಕಳೆದಾದ್ಮೇಲೆ ವ್ಯಾಳಮಂತ್ರಿ ಕಳ್ಳರನ್ನು ಬಿಟ್ಟು ರಾಜನ ಕೋಶಾಗಾರವನ್ನು ಕನ್ನ ಹಾಕಿಸ್ತಾನೆ. ಅಲ್ಲಿರುವಂಥ ಭಂಡಾರ, ದ್ರವ್ಯ, ಹಣ ಸಂಪತ್ತನ್ನೆಲ್ಲ ಲೂಟಿ ಮಾಡಿಸಿ ಆ ಆಭರಣದ ಪೆಟ್ಟಿಗೆಯನ್ನು ದಾರಿಯುದ್ದಕ್ಕೂ ಕೆಲ ಆಭರಣಗಳನ್ನು ಗುರುತಿಸುವಂಥ ರೀತಿಯಲ್ಲಿ ಚೆಲ್ತಾ ಋಷಿಗಳಿರುವಂತಹ ಬಸದಿಯ ಒಂದು ಕೋಣೆಯಲ್ಲಿ ಈ ಒಂದು ಹಣವನ್ನು ಆಭರಣವನ್ನೆಲ್ಲ ರಾಶಿ ಹಾಕಿಟ್ಟು ಹೊರಟೋಗ್ತಾರೆ. ಹೇಳಿದ್ಯಾರು? ವ್ಯಾಳ ಮಂತ್ರಿ ಈ ಥರ ಮಾಡು ಅಂತ ಹೇಳಿದ್ದು. ರಾತ್ರಿ ಅರಮನೆಯ ಕೋಶಾಗಾರಕ್ಕೆ ಕನ್ನ ಹಾಕ್ಸಿದ್ದಾನೆ. ಬೆಳಗ್ಗೆ ಆಗುತ್ತೆ. ಬೆಳಗ್ಗೆ ಆಗಿದ್ದೇ ತಡ ಈ ವ್ಯಾಳ ಮಂತ್ರಿ ಮತ್ತೆ ರಾಜನ ಹತ್ರ ಒಂದು ದೂರನ ತಗೊಂಡೋಗಿದ್ದಾನೆ. ಪ್ರಭು, ನಿಮ್ಮ ದ್ರವ್ಯಾಗಾರದ ಮನೆಯಲ್ಲಿ ಕನ್ನ ಹಾಕಿ ಭಂಡಾರವನ್ನೆಲ್ಲ ಕದ್ದುಕೊಂಡು ಹೋಗಿದ್ದಾರೆ ಅಂತ ಹೇಳ್ತಾನೆ. ಆಗ ರಾಜ ತಳಾರನ್ನ ಕರೆದ್ಬಿಟ್ಟು, ಯಾರು ತಗೊಂಡೋಗಿದ್ದು, ಕೋಶಾಗಾರವನ್ನು ಲೂಟಿ ಮಾಡಿದ್ಯಾರು, ವಿಚಾರಿಸು ಅಂತ ಕಾವಲುಗಾರನಿಗೆ ಆಜ್ಞೆ ಮಾಡ್ತಾನೆ. ತಳಾರ ವಿಚಾರ ಮಾಡಿ ಬಂದು, ಪ್ರಭುವೇ, ಋಷಿಗಳು ಕನ್ನ ಹಾಕಿ ತಮ್ಮ ಬಸದಿಯಲ್ಲಿ ಚಿನ್ನವನ್ನೆಲ್ಲ ರಾಶಿ ಹಾಕಿದ್ದಾರೆ. ಇದಕ್ಕೆ ಸಾಕ್ಷಿ ಎಂಬಂತೆ ಋಷಿಗಳ ಬಸದಿಯವರೆಗೆ ಚಿನ್ನ, ದ್ರಮ್ಮ, ನಾಣ್ಯ ಎಲ್ಲವೂ ಬೀದಿಯ ತುಂಬ ಹರಡಿದೆ. ಬೀದಿಯೇ ಈ ಸಂಗತಿಯನ್ನು ಸಾರುವಂತಿದೆ ಅಂತ ಹೇಳ್ತಾನೆ. ನೋಡಿ, ಈಗ ಆ ವ್ಯಾಳ ಮಂತ್ರಿ ಆ ಋಷಿಗಳ ಮೇಲೆ ಕಳ್ಳತನದ ಆರೋಪವನ್ನು ಹೊರಿಸ್ತಾ ಇದ್ದಾನೆ. ರಾಜ ನಂಬ್ತಾನ? ಇಲ್ಲ, ಈಗಲೂ ಕೂಡ ರಾಜ ನಂಬೋದಿಲ್ಲ. ಋಷಿಗಳು ಶ್ರಾವಕರಿಗೆ ಕಳವು ಮಾಡದಿರಿ, ಬೇರೆಯವರ ವಸ್ತುವನ್ನು ತೆಗೆದುಕೊಳ್ಳದಿರಿ ಅನ್ನೋ ವ್ರತಗಳನ್ನು ಕೊಡ್ತಾರೆ. ಹಾಗಾಗಿ ಸ್ವತಃ ಅವರೇ ಕಳ್ತನ ಮಾಡ್ತಾರಾ? ಖಂಡಿತವಾಗ್ಲೂ ಇಲ್ಲ.
ಬಹುಶಃ ಯಾರಾದರೂ ಅವ್ರ ಮೇಲೆ ಕೋಪ ಮಾಡ್ಕೊಂಡಿರೋರೇ ಈ ಕೆಲಸ ಮಾಡಿರಬೇಕು ಅಂತ ಈ ಸಂಗತಿಯನ್ನು ಅವರು ಕಡೆಗಾಣಿಸಿ ಸುಮ್ಮನಾಗ್ಬಿಡ್ತಾರೆ. ನೋಡಿ, ಈ ವ್ಯಾಳನ ಈ ಉಪಾಯನೂ ಕೂಡ ಕೈಗೂಡೋದಿಲ್ಲ. ಅವ್ನಿಗೆ ಮತ್ತೆ ಬೇಸರ ಆಗುತ್ತೆ. ಹಾಗಂತ ಹಾಗೆ ಬಿಟ್ಟೋಗೋದಿಲ್ಲ, ಹಾಗೆ ಹಾಗೆ ಇರುತ್ತೆ. ಮತ್ತೆ ಕೆಲವು ದಿನ ಆದಮೇಲೆ, ಯಾಕೆ ಕೆಲವು ದಿನ ಅಂತಂದರೆ ಈಗಲೇ ಮತ್ತೊಂದು ಉಪಾಯ ಮಾಡಿಬಿಟ್ರೆ ರಾಜ ಅದನ್ನು ನಂಬೋದಿಲ್ಲ ಅಲ್ವಾ, ಹಾಗಾಗಿ ಕೆಲವು ದಿನಗಳ ಟೈಮ್ ತಗೊತಾನೆ. ಕೆಲವು ದಿನ ಕಳೆಯುತ್ತೆ, ಮತ್ತೆ ವ್ಯಾಳ ಮತ್ತೊಂದು ಉಪಾಯವನ್ನು ಹೂಡ್ತಾನೆ. ಈ ಸಲ ಈ ವ್ಯಾಳ ಮಂತ್ರಿಗೆ ಸಾಥ್ ಕೊಡೋದು ಯಾರು? ದಂಡಕ ಮಹಾರಾಜನ ಮತ್ತೊಬ್ಬ ಮಹಾರಾಣಿಯಾಗಿರುವಂತಹ ಸೂರತೆ ಅನ್ನೋಳು ಈ ಮಂತ್ರಿಯ ಜೊತೆಗೆ ಸೇರಿಕೊಂಡು ಉಪಾಯವನ್ನು ಮಾಡ್ತಾಳೆ. ಯಾಕಂದರೆ ಅವಳಿಗೂ ಕೂಡ ಜೈನ ಧರ್ಮದಲ್ಲಿ ಆ ಒಂದು ಸನ್ಯಾಸ ದೀಕ್ಷೆಯಲ್ಲಿ ನಂಬಿಕೆ ಇರೋದಿಲ್ಲ, ಹಾಗಾಗಿ ಅವ್ರನ್ನ ಕಂಡ್ರೇ ಆಗ್ತಾ ಇರೋದಿಲ್ಲ ಸೂರತೆಗೆ. ಹಾಗಾಗಿ ಈ ವ್ಯಾಳನ ಜೊತೆ ಕೈ ಜೋಡಿಸ್ತಾಳೆ. ಇವರಿಬ್ಬರು ಸೇರಿ ಯಾವ ಉಪಾಯ ಮಾಡಿದ್ರು ಅಂತಂದರೆ, ಒಂದಿನ ಒಬ್ಬ ವ್ಯಕ್ತಿಗೆ ದುಡ್ಡನ್ನು ಕೊಟ್ಬಿಟ್ಟು ಅವನ ತಲೆಯನ್ನು ನೀಟಾಗಿ ಬೋಳಿಸಿ ಕಪ್ಪಾದ ಕೌಪಿನವನ್ನು ಉಡಿಸಿ ಹಲ್ಲುಗಳಿಗೆ ಕವಡೆಯನ್ನು ಕಟ್ಟಿಸ್ಕೊಂಡು ನವಿಲುಗರಿಯ ಕೊಂಡೆಗಳನ್ನು ಕೈಗೆ ಕೊಟ್ಟು, ನೀನು ಹೆದರದೆ ಮಹಾರಾಣಿಯ ಮಂಚವನ್ನೇರಿ ಆಕೆಯೊಂದಿಗೆ ನಗುತ್ತಾ ಬೈಯುತ್ತಾ ಇರು ಅಂತ ಹೇಳ್ಕೊಡ್ತಾನೆ. ಯಾವ ಮಹಾರಾಣಿ ಹೇಳಿ? ಸೂರತೆ ಮಹಾರಾಣಿ. ಯಾಕೆ ಈ ಥರ ಮಾಡ್ತಿರೋದು ಹೇಳಿ? ಆ ರಾಜನಿಗೆ ಋಷಿಗಳ ಮೇಲೆ ಡೌಟ್ ಬರಬೇಕಾಗಿತ್ತು, ತನ್ನ ಪತ್ನಿಯ ಜೊತೆಗೆ ಕೆಟ್ಟದಾಗಿ ವರ್ತನೆ ಮಾಡ್ತಾ ಇದ್ದಾರೆ ಇವರು, ಈ ಋಷಿ ಸಮೂಹ ಸರಿ ಇಲ್ಲ ಅನ್ನೋ ರೀತಿ ಬಿಂಬಿಸಬೇಕಾಗಿತ್ತು. ಹಾಗಾಗಿ ಇಂಥ ಉಪಾಯವನ್ನು ಹೂಡಿದ್ದಾರೆ. ಯಾರೋ ಬೇರೆ ವ್ಯಕ್ತಿಗೆ ಋಷಿಯ ರೂಪವನ್ನು ಹಾಕಿಸಿ ಕೆಲವೊಂದು ಮಾತುಗಳನ್ನ ಹೇಳ್ಕೊಡ್ತಾ ಇದ್ದಾರೆ. ಇದನ್ನು ಯಾವಾಗ ಜಾರಿಗೆ ತರ್ತಾರೆ, ಇಂಪ್ಲಿಮೆಂಟ್ ಮಾಡ್ತಾರೆ ಅಂತ ಅಂದರೆ ನೋಡಿ, ನೆಕ್ಸ್ಟ್ ಡೇ ಪ್ರತಿನಿತ್ಯ ಈ ಋಷಿ ಸಮೂಹವನ್ನು ಅವರು ಪಾರಣಕ್ಕೆ ಅಂದರೆ ಭಿಕ್ಷಾಟನೆಗೆ ಬರಬೇಕಾದ್ರೆ ಊಟಕ್ಕೆ ನಿಲ್ಲಿಸ್ತಾ ಇದ್ರಲ್ವ ರಾಜ, ಅಂಥ ಸಮಯದಲ್ಲಿ ಈ ಋಷಿಗಳು ಬರಬೇಕು ಅಂತ ಹೇಳ್ಕೊಟ್ಟಿರೋದು. ನೆಕ್ಸ್ಟ್ ಡೇ ಈ ಋಷಿ ಸಮೂಹ ಮತ್ತೆ ಭೋಜನಕ್ಕೆ ಅರಮನೆಗೆ ಬರುತ್ತೆ. ರಾಜ ಅವ್ರಿಗೆ ಒಳ್ಳೆ ಥರದಲ್ಲಿ ಭೋಜನವನ್ನು ಕೊಟ್ಟು ಸತ್ಕಾರವನ್ನು ಮಾಡಿ ಅವ್ರನ್ನ ವಾಪಸ್ ಕಳಿಸ್ಕೊಡ್ತಾನೆ. ಇಲ್ಲಿ ಈ ಕಡೆ ಮಂತ್ರಿ ರಾಜನ ಜೊತೆನೇ ಇತ್ಕೊಂಡು ಅವ್ನು ಮಾಡಿರೋಂಥ ಪ್ಲಾನ್ನ ಇನ್ನೇನು ಜಾರಿಗೆ ತರೋದಕ್ಕೆ ಎಲ್ಲ ಸಿದ್ಧತೆ ಮಾಡ್ಕೊಂಡಿರ್ತಾನೆ. ರಾಜ ಮಹಾರಾಣಿಯ ಅಂತಃಪುರದ ಕಡೆ ಬರಬೇಕಾದ್ರೆ ಆ ಮಂತ್ರಿ ಮತ್ತು ಸುವ್ರತೆ ಮಹಾರಾಣಿ ಇಬ್ಬರು ಸೇರಿ ಒಬ್ಬ ವ್ಯಕ್ತಿಯನ್ನು ಕಳ್ಳ ಸನ್ಯಾಸಿಯಾಗಿ ಪ್ರಿಪೇರ್ ಮಾಡಿದ್ರಲ್ವಾ, ಆ ವ್ಯಕ್ತಿ ಈಗ ಅಂತಃಪುರಕ್ಕೆ ಬಂದ್ಬಿಟ್ಟು ಮಹಾರಾಣಿಯ ಮಂಚವನ್ನು ಏರಿ ಕುಚೇಷ್ಟೆಯನ್ನು ಮಾಡ್ತಾ ಇರ್ತಾನೆ. ರಾಣಿ ಇದೇ ಸಂದರ್ಭಕ್ಕೆ ಅಂದರೆ ಮಹಾರಾಜ ಬರುವಂಥ ಸಮಯಕ್ಕೆ ತನಗೇನು ಗೊತ್ತೇ ಇಲ್ಲ ಅನ್ನೋ ರೀತಿಯಲ್ಲಿ ಮಂಚದ ಮೇಲಿರುವಂತಹ ಆ ಕಳ್ಳ ಸನ್ಯಾಸಿಗೆ ಕೈ ಮುಗ್ಬಿಟ್ಟು, ನಮಸ್ಕಾರ ಸ್ವಾಮಿ, ಇದೇನು ಮಾಡ್ತಾ ಇದ್ದೀರಾ ನೀವು ಈ ಹೊತ್ತಿನಲ್ಲಿ ಇಲ್ಲಿಗೆ ಯಾಕೆ ಬಂದ್ರಿ ಅಂತ ಕೇಳ್ತಾ ಇದ್ದಾಳೆ. ಇದಕ್ಕೆ ಆ ಕಳ್ಳ ಸನ್ಯಾಸಿ, ನಿನ್ನನ್ನು ಬಯಸಿ ನಿನ್ನ ಮೇಲಿನ ಪ್ರೀತಿಯಿಂದ ಬಂದಿದ್ದೇನೆ, ಮರು ಮಾತನಾಡದೆ ಇತ್ತ ಬಾ ಅಂತ ಮಂಚದ ಕಡೆ ಕರೀತಾನೆ. ಈ ರಾಣಿ ಮತ್ತು ಕಳ್ಳ ಸನ್ಯಾಸಿ ಮಾತಾಡೋದಕ್ಕೂ ರಾಜ ಮಂತ್ರಿಯನ್ನು ಕರ್ಕೊಂಡು ಅಂತಃಪುರದ ಕಡೆ ಬರೋದಕ್ಕೂ ಎರಡೂ ಒಂದೇ ಸಮಯ ಆಗುತ್ತೆ. ಮಂತ್ರಿಗೆ ಈಗ ಒಳ್ಳೆ ಸಮಯ ಅಂತ ಅನಿಸ್ಬಿಟ್ಟು ರಾಜನಿಗೆ ಆ ಒಂದು ದೃಶ್ಯವನ್ನು ತೋರಿಸ್ಬಿಟ್ಟು, ಎಲೆ ಅರಸನೇ, ನಿಮ್ಮ ಜೈನ ಯತಿಗಳ ಚೇಷ್ಟೆಯನ್ನು ನೋಡಿ ನಿನ್ನನ್ನು ಕೊಲ್ಲುವುದಕ್ಕಾಗಿ ಸಮರ್ಥರಾಗಿ ಆಯುಧಗಳನ್ನು ಹೂಳಿ ಇಟ್ಟಿದ್ದಾರೆ ಅಂತ ಎಷ್ಟು ಹೇಳಿದ್ರು ನೀವು ನಂಬಲಿಲ್ಲ.
ದ್ರವ್ಯಾಗಾರದಲ್ಲಿ ಕಳವು ಮಾಡಿದ್ದಾರೆ ಅಂತ ಹೇಳಿದ್ರು ಕೂಡ ಆಗಲೂ ನಂಬಲಿಲ್ಲ. ಈಗ ನೋಡಿ, ನಿಮ್ಮ ಮಹಾರಾಣಿಯರೊಂದಿಗೆ ಎಂತಹ ಚೇಷ್ಟೆಯನ್ನು ಮಾಡ್ತಾ ಇದ್ದಾರೆ. ಪ್ರತ್ಯಕ್ಷವಾಗಿ ನೋಡಿ, ನಿಮ್ಮ ಮಡದಿಯರನ್ನು ಬದುಕಲಿಕ್ಕೆ ಇವರು ಬಿಡುವವರಲ್ಲ ಅಂತ ಕಾಣ್ತದೆ ನೋಡಿ ಮಹಾಪ್ರಭು ಅಂತ ಮಂತ್ರಿ ರಾಜನಿಗೆ ಇಲ್ಲ ಸಲ್ಲದ ಮಾತುಗಳನ್ನೆಲ್ಲ ಮತ್ತೆ ತುಂಬಿ ತುಂಬಿ ಅವನಿಗೆ ಕೋಪ ಬರಿಸೋಂಥ ರೀತಿಯಲ್ಲಿ ಮಾತಾಡ್ತಾನೆ. ನೋಡಿ, ಇಲ್ಲಿವರೆಗೂ ರಾಜ ಯಾರೋ ಬೇರೆಯವ್ರು ತಪ್ಪು ಮಾಡಿದ್ದಾರೆ, ಋಷಿಗಳು ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ನಂಬ್ಕೊಂಡಿದ್ರು. ಆದರೆ ಈ ಒಂದು ದೃಶ್ಯವನ್ನು ನೋಡಿ ತುಂಬ ನೊಂದ್ಕೊತಾನೆ. ಜೊತೆಗೆ ಈ ಹಿಂದೆ ಆಗಿರುವಂಥ ಎಲ್ಲ ತಪ್ಪುಗಳನ್ನು ಮತ್ತೆ ನೆನಪಿಸ್ಕೊತ ಅದನ್ನೆಲ್ಲ ಈ ಜೈನ ಯತಿಗಳೇ ಮಾಡಿರಬೇಕು, ಯಾಕಂದರೆ ಇಂತಹ ದುಷ್ಕೃತ್ಯವನ್ನು ನನ್ನ ಪತ್ನಿಯ ಜೊತೆ ಮಾಡ್ತಾ ಇದ್ದಾರೆ ಅಂತಂದರೆ ಅದನ್ನು ಕೂಡ ಅವರೇ ಮಾಡಿರಬೇಕು ಅಂತ ತುಂಬ ನಂಬಿ ಋಷಿಗಳ ಮೇಲೆ ತುಂಬಾ ಸಿಟ್ಟಾಗ್ತಾನೆ. ಅದೇ ಸಿಟ್ಟಿನಲ್ಲಿ ಮಂತ್ರಿಗೆ, ಇವರಿಗೆ ಯೋಗ್ಯವಾದಂಥ ದಂಡನೆಯನ್ನು ನೀನೇ ಮಾಡು, ನಿನಗೆ ಯಾವ ರೀತಿ ಬೇಕೋ ಆ ರೀತಿ ದಂಡನೆಯನ್ನು ಕೊಡು ಅಂತ ಹೇಳಿಬಿಡ್ತಾರೆ. ನೋಡಿ, ಆ ವ್ಯಾಳ ಮಂತ್ರಿಗೂ ಕೂಡ ಇದೇ ಬೇಕಾಗಿತ್ತು, ತನ್ನ ಹಗೆಯನ್ನು ಸಾಧಿಸ್ಕೊಬೇಕಾಗಿತ್ತು. ತುಂಬ ಖುಷಿಯಾಗುತ್ತೆ ಅವನಿಗೆ. ಹಾಗೇನೆ ಮಾಡ್ತೀನಿ ಪ್ರಭು ಅಂತ ಹೇಳಿಬಿಟ್ಟು ಇವನು ಅಲ್ಲಿಂದ ಹೊರಟೋಗ್ತಾನೆ. ಪಾಪ ಆ 500 ಮಂದಿ ಋಷಿಗಳು ಇವನಿಗೆ ಯಾವುದೇ ರೀತಿಯಾದಂಥ ತೊಂದರೆ ಕೊಟ್ಟಿರಲಿಲ್ಲ. ಆದರೆ ಇವನಿವಾಗ ಏನು ಮಾಡ್ತಾ ಇದ್ದಾನೆ ಅಂತಂದರೆ, ಆ 500 ಮಂದಿ ಋಷಿಗಳನ್ನು ಎಳ್ಳಿನ ಗಾಣಗಳಲ್ಲಿ ಇಟ್ಟು ರಕ್ತವನ್ನು ಹಿಂಡಿ ಕೊಂದಾಕ್ದ. ಥೂ, ಇವನೆಂಥ ಪಾಪಿ ಅಲ್ವಾ, 500 ಜನ ಋಷಿಗಳನ್ನ ಕೊಂದಾಕಿದಾನಲ್ಲ. ಎಳ್ಳಿನ ಗಾಣ ಅಂದರೆ ಗೊತ್ತಿದೆ ಅಲ್ವಾ, ಹೊಳ್ಕಲ್ ಇರುತ್ತಲ್ಲ, ಹೊರಳ್ಕಲ್ ನಾವು ಚಟ್ನಿ ರುಬ್ಬಕ್ಕೆ ಯೂಸ್ ಮಾಡ್ತೀವಲ್ಲ, ಆ ಥರ ಒಂದು ದೊಡ್ಡದಾಗಿರುವಂಥ ಒಂದು ಕೋಲನ್ನು ಅದಕ್ಕೆ ಸಿಗಿಸ್ಬಿಟ್ಟು ಯಾವುದಾದ್ರೂ ಒಂದು ಪ್ರಾಣಿಯ ಸಹಾಯದಿಂದ ಆ ಹೊರಳ್ಕಲ್ಲನ್ನು ತಿರುಗಿಸ್ತಾರೆ, ದೊಡ್ಡದಾಗಿರುತ್ತೆ. ಅಂಥದ್ರಲ್ಲಿ ಈ 500 ಮಂದಿ ಋಷಿಗಳನ್ನ ಹಾಕಿ ಕೊಂದಾಕಿದ್ದಾನೆ. ಈಗೆಲ್ಲ ಮಿಷಿನ್ ಯೂಸ್ ಮಾಡ್ತಾರೆ ಬಿಡಿ, ಬಟ್ ಆವಾಗ ಈ 500 ಮಂದಿ ಋಷಿಗಳನ್ನ ಅದಕ್ಕೆ ಹಾಕಿ ಸಾಯಿಸಿದ್ದಾನೆ ಅಂತಂದರೆ ಅದು ಎಷ್ಟು ದೊಡ್ಡದಾಗಿತ್ತು ಎಳ್ಳಿನ ಗಾಣ, ಹೌದಲ್ವಾ? ಸರಿ, ಈ ಋಷಿಗಳು ಸಾಯಬೇಕಾದ್ರೆ ಶುಕ್ಲ ಧ್ಯಾನದಲ್ಲಿ ಸತ್ತು ಅವರೆಲ್ಲರೂ ಸ್ವರ್ಗದಲ್ಲಿ ಜನಿಸ್ತಾರೆ. ಎಲ್ಲ ಋಷಿಗಳನ್ನ ಇಲ್ಲ, ಎಲ್ಲ ಋಷಿಗಳು ಅಲ್ಲ. ಆ 500 ಋಷಿಗಳಲ್ಲಿ ಸ್ಕಂದಕುಮಾರ ಋಷಿ ಅಂತ ಇದ್ರಲ್ವಾ, ದಂಡಕ ಮಹಾರಾಜನ ಹೆಂಡತಿಯ ಅಣ್ಣ ಸ್ಕಂದಕುಮಾರ ಋಷಿ ಆದ್ರಲ್ವಾ, ಅವರು ಈ ಪಾಪಿ ಅಪರಾಧ ಮಾಡದವರನ್ನ, ದೋಷವಿಲ್ಲದವರನ್ನ ನಿಷ್ಪ್ರಯೋಜಕವಾಗಿ ಕೊಂದನು ಅಂತ ತಮ್ಮ ಮನಸ್ಸಲ್ಲಿ ಅಂದ್ಕೊಂಡು ಆ ನೋವನ್ನು, ಆ ಗಾಣದಲ್ಲಿ ರುಬ್ತಿರೋಂತಹ ನೋವನ್ನು ಸಹಿಸ್ಕೊಳ್ಳೋಕ್ಕಾಗ್ದಲೇ ತುಂಬ ಕೋಪಿತನಾಗಿ, ಯಾರ ಮೇಲೆ, ವ್ಯಾಳನ ಮೇಲೆ ತುಂಬ ಕೋಪ ಉಂಟು ಮಾಡಿಕೊಂಡು, ಹಾಗೆ ಇವನ್ ಮಾತನ್ನ ಈ ರಾಜ ಮತ್ತು ಈ ಪಟ್ಟಣದ ಜನರು ಯಾವ ರೀತಿ ನಂಬಿದ್ರು, ಹೆಂಗೆ ನಂಬಿದ್ರು ಅಂತ ರಾಜನ ಮೇಲೂ ಅವನ ಪಟ್ಟಣದ ಮೇಲೂ ಅತೀವವಾದಂಥ ಕೋಪವನ್ನು ಉಂಟು ಮಾಡ್ಕೊತಾರೆ. ಆ ಋಷಿಗಳ ಕೋಪ ಅನ್ನೋದು ಉತ್ಕಂಠತೆಗೆ ತಲುಪಿ ತೇಜದ ಉನ್ನತಿಯುಂಟಾಗಿ ಗುಡುಗಿನ ಶಬ್ದಗಳೊಂದಿಗೆ ರಾಜ, ಮಂತ್ರಿ ಜೊತೆಗೆ ಆ ಪಟ್ಟಣದ ಎಲ್ಲ ಜನಗಳನ್ನು ಸುಟ್ಟು ಹಾಕ್ಬಿಡ್ತಾನೆ. ಜೊತೆಗೆ ತನ್ನ ದೇಹವು ಸುಟ್ಟು 7ನೇ ನರಕದಲ್ಲಿ ಪ್ರವೇಶವನ್ನು ಪಡ್ಕೊತಾರೆ. ಯಾರು? ಸ್ಕಂದಕುಮಾರ ಋಷಿಗಳು. ಇತ್ತ ದಂಡಕನು ಸತ್ತೋದ್ನಲ್ವಾ, ದಂಡಕ ರಾಜ, ಅವನು ಕೂಡ 7ನೇ ನರಕದಲ್ಲಿ 33,000ದಷ್ಟು ಆಯುಷ್ಯವುಳ್ಳ ನರಕ ಜೀವಿಯಾಗಿ ಹುಡ್ತಾನೆ.
ಯಾಕೆ ನರಕಜೀವಿಯಾಗಿ ಹುಟ್ಟಿದ್ದೇಳಿ? ವ್ಯಾಳನ ಮಾತು ಕೇಳಿಕೊಂಡು 500 ಮಂದಿ ಋಷಿಗಳ ಸಾವಿಗೆ ಕಾರಣ ಆದ್ರಲ್ವ ದಂಡಕ ಮಹಾರಾಜ. ಹಾಗಾಗಿ ಇವನು ಕೂಡ ಈಗ ನರಕಜೀವಿಯಾಗಿ ಹುಟ್ಟಿದ್ದಾನೆ. ಸ್ಕಂದಕುಮಾರ ಋಷಿಗಳೇನೋ ಮಾಡಿರೋದು ಒಂದೇ ಒಂದು ತಪ್ಪು, ಅವ್ರು ಹೆಂಗೋ ನರಕವನ್ನು ಅನುಭವಿಸಿ ಆಮೇಲೆ ಸ್ವರ್ಗ ಪ್ರಾಪ್ತಿಯಾಗುತ್ತೆ. ಆದರೆ ದಂಡಕ ಯಾವ ರೀತಿ ತನ್ನ ಮೋಕ್ಷವನ್ನು ಸಂಪಾದನೆ ಮಾಡ್ಕೋತಾನೆ, ಈಗ ನರಕಜೀವಿಯಾಗಿ ಬೇರೆ ಹುಟ್ಟುಬಿಟ್ಟಿದ್ದಾನಲ್ಲ ಅಂತ ಅಂದರೆ ನೋಡಿ, ಇಲ್ಲಿ ನರಕಜೀವಿಯಾಗಿ ಹುಟ್ಟುತ್ತಾನೆ. ನೆಕ್ಸ್ಟ್ ಅಲ್ಲಿಂದ ಬಂದು ಸ್ವಯಂಭೂ ರಮಣ ಅನ್ನೋ ಸಮುದ್ರದಲ್ಲಿ ಒಂದು ದೊಡ್ಡ ಮೀನಾಗಿ ಹುಟ್ಟಿ ಹಲವು ಪ್ರಾಣಿಗಳನ್ನು ತಿಂದು ಆಮೇಲೆ ಅಲ್ಲೂ ಕೂಡ ಸತ್ತು, ಅಂದರೆ ದೊಡ್ಡ ಮೀನಾಗಿರುವಂತಹ ಈ ದಂಡಕ ಅಲ್ಲೂ ಕೂಡ ಸತ್ತು ಆರನೇ ನರಕದಲ್ಲಿ 22 ಸಾಗರಕ್ಕೆ ಸಮಾನವಾಗಿರುವಂತಹ ಆಯುಷ್ಯವುಳ್ಳ ನರಕ ಜೀವಿಯಾಗಿ ಹುಟ್ಟುತ್ತಾನೆ. ಸಂಕ್ಷಿಪ್ತವಾಗಿ ದಂಡಕನ ಜನ್ಮಾವಳಿಗಳ ಬಗ್ಗೆ ಹೇಳಬೇಕು ಅಂತ ಅಂದರೆ ನೋಡಿ, ದಂಡಕನ ಜನ್ಮ ಆದಮೇಲೆ ನರಕ ಪ್ರಾಪ್ತಿಯಾಗುತ್ತೆ, ಅದಾದಮೇಲೆ ಮೀನಿನ ಜನ್ಮದಲ್ಲಿ ಹುಟ್ಟುತ್ತಾನೆ, ಅದಾದಮೇಲೆ ಮತ್ತೆ ನರಕ ಜೀವಿಯಾಗಿ ಹುಟ್ಟುತ್ತಾನೆ, ಅದಾದಮೇಲೆ ಮತ್ತೆ ಸಿಂಹನಾಗಿ ಹುಟ್ಟುತ್ತಾನೆ, ಸಿಂಹ ಪ್ರಾಣಿಯಾಗಿ ಮತ್ತೆ ನರಕ ಪ್ರಾಪ್ತಿಯಾಗುತ್ತೆ. ಆ ನರಕದಿಂದ ಬಂದು ಮತ್ತೆ ಭೂಲೋಕದಲ್ಲಿ ಹೆಬ್ಬಾವಾಗಿ ಹುಟ್ಟುತ್ತಾನೆ. ಹೆಬ್ಬಾವು ಸತ್ತೋಗಿ ಮತ್ತೆ ನರಕ ಪ್ರಾಪ್ತಿಯಾಗುತ್ತೆ. ನರಕದಿಂದ ಮತ್ತೆ ವಾಪಸ್ ಬಂದು ಹುಲಿಯಾಗಿ ಹುಟ್ಟುತ್ತಾನೆ. ಹುಲಿ ಜನ್ಮ ಕಳೆದು ಮತ್ತೆ ನರಕಜೀವಿಯಾದಾಗ ಮತ್ತೆ ಭೂಲೋಕಕ್ಕೆ ಬಂದು ಬೇರುಂಡ ಪಕ್ಷಿಯಾಗಿ ಹುಟ್ಟುತ್ತಾನೆ. ಯಾರು? ದಂಡಕ. ಈ ಬೇರುಂಡ ಪಕ್ಷಿ ಕೂಡ ಸತ್ತೋಗಿ ನರಕದಲ್ಲಿ 3000 ಆಯುಷ್ಯವುಳ್ಳ ನಾರಕನಾಗಿ ಅಂದರೆ ನರಕಜೀವಿಯಾಗಿ ಹುಟ್ಟಿ ಅಲ್ಲೂ ಕೂಡ ಸತ್ತು ಡೊಂಕುಳ್ಳವನಾಗಿ ಹುಟ್ಟಿ ಪಾಪವನ್ನು ಮಾಡಿ ಅಲ್ಲೂ ಕೂಡ ಸತ್ತು ಮೊದಲನೇ ನರಕದಲ್ಲಿ 1000 ಆಯುಷ್ಯವುಳ್ಳ ನಾರಕನಾಗಿ ಮತ್ತೆ ಹುಟ್ಟುತ್ತೆ. ಇದೆಲ್ಲ ಆದಮೇಲೆ ಕೊನೆಯದಾಗಿ ಮತ್ತೆ ಭೂಮಿಗೆ ಬಂದು ಜಟಾಯು ಪಕ್ಷಿಯಾಗಿ ಹುಟ್ಟುತ್ತೆ. ಯಾರು? ದಂಡಕ ಜಟಾಯುವಾಗಿ ಇವಾಗ ಕೊನೆ ಜನ್ಮದಲ್ಲಿ ಹುಟ್ಟಿದ್ದಾನೆ. ಈ ಜಟಾಯು ಪಕ್ಷಿ ಶ್ರೀರಾಮದೇವರ ಒಡನಾಟದಿಂದ, ಅವ್ರ ಸಂಪರ್ಕದಿಂದ ಜೈನ ಧರ್ಮವನ್ನು ಪಡೆದು ಅರ್ಹಂತ, ಸಿದ್ಧ, ಆಚಾರ್ಯ, ಉಪಾಧ್ಯಾಯ, ಸಾಧು ಇವರಿಗೆ ಮಾಡತಕ್ಕಂತಹ 5 ನಮಸ್ಕಾರಗಳನ್ನು ಆಚರಿಸಿ ಜಟಾಯುವಿನ ಜನ್ಮವು ಕೊನೆಗೊಂಡು ಇದು ಸ್ವರ್ಗಲೋಕದಲ್ಲಿ ಹುಟ್ಟುತ್ತೆ. ಯಾರು? ಈಗ ದಂಡಕನಿಗೆ ಸ್ವರ್ಗ ಪ್ರಾಪ್ತಿಯಾಗಿದೆ. ಇದರ ಅರ್ಥ ಏನು? ನಾವು ಎಷ್ಟು ಪಾಪ ಮಾಡ್ತೀವೋ ಆ ಪಾಪದ ಫಲವನ್ನು ಅನುಭವಿಸಿ ಆದಮೇಲೆ, ಅದೆಲ್ಲ ತೀರಿದ ಮೇಲೇ ನಮಗೆ ಸ್ವರ್ಗ ಪ್ರಾಪ್ತಿ ಅಥವಾ ಮೋಕ್ಷ ಪ್ರಾಪ್ತಿಯಾಗುತ್ತೆ ಅಂತ ಅರ್ಥ. ಇದಿಷ್ಟಾಗಿತ್ತು ಮಹೇಂದ್ರ ದತ್ತಾಚಾರ್ಯರ್ ಮೊದಲಾದ 500 ರಿಸಿಯರ್ಗಳ ಕಥೆಯ ಸಾರಾಂಶ. ಎಲ್ಲ ಕಥೆಗಳಲ್ಲೂ ಕೊನೆಯಲ್ಲಿ ಬರೋ ಹಾಗೆ ಈ ಋಷಿಮುನಿಗಳು ಯಾವ ರೀತಿ ಉಪಸರ್ಗಗಳನ್ನು ಅನುಭವಿಸಿದ್ರು ಅದೇ ರೀತಿಯಾಗಿ ಜೈನ ಸನ್ಯಾಸಿಗಳು ಉಪಸರ್ಗಗಳನ್ನು ಸಹಿಸಿಕೊಂಡು, ಮುಖ್ಯವಾಗಿ ಆ ಗಾಣದಲ್ಲಿ ಹಿಂಡಿರುವಂತಹ ದೃಶ್ಯವನ್ನು ಮನಸ್ಸಲ್ಲಿ ನೆನಪಿಸ್ಕೊಂಡು ಭಾವಿಸ್ಕೊಂಡು ಹಸಿವು ಬಾಯಾರಿಕೆ ಮೊದಲಾಗುಳ್ಳಂತಹ ಪರೀಕ್ಷೆಗಳನ್ನು ಸಹಿಸಿಕೊಂಡು ಸ್ವರ್ಗ ಮೋಕ್ಷಗಳ ಸುಖವನ್ನು ಪಡ್ಕೊಂಡ್ಲಿ ಅನ್ನೋದೇ ಇದರ ಸಾರಾಂಶ ಆಗಿರುತ್ತೆ.